ಅಯ್ಯೋ ದೇವ್ರೆ, ಬೆಕ್ಕೊಳ್ದು ಹೀಗೆ ಸಹ ರಕ್ತ ಹೀರ್ಲಿಕ್ಕಾಗ್ತದಲ್ಲ. <laughs> ಇರೇನ್ ಲೆತ್ತುಂಡ ಎಡ್ಡೆ ಆತ ಇದು ಒಡೆ ಕೈ ಹಾಕಬೇಕು ನನ್ನ ಅಪ್ಪನಂದ್ರೆ. ಅದು ಸಹ ಬೆಳಿಗ್ಗೆಯಿಂದ ಒಂದು ಸ್ವಲ್ಪ ಗರಂ ಇದ್ದಾರೆ ನನ್ನಪ್ಪ. ಅಪ್ಪನನ್ನು ಒಪ್ಪಿಸಿ ಆಯಿತು ನೋಡಿ, ಗರಂ ಇದ್ದಾರೆ ನನ್ನಪ್ಪ, ಆದರೂ ಒಪ್ಪಿಸಿದೆ. ಇನ್ನು ಹಾಗೆ ಕಲ್ಲು ಕಟ್ಟೋದು, ಆಮೇಲೆ ಇದು ತರಗೆಲೆ ಎಲ್ಲ ಬಂದು ಸ್ಟಾಕ್ ಆಗ್ತದಲ್ಲ, ಹಾಗೆ ನೀರು ತೋಟ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. Julie ಇಲ್ಲಿ ಮಲಗಿದ್ದಾಳೆ, ಸಿನಿ ಇಲ್ಲಿ ಮಲಗಿದ್ದಾನೆ. ಇವರಿಗೆಲ್ಲ ಸೊಳ್ಳೆ ಕಚ್ಚಿ ರಕ್ತ ಹೀರಿದ್ರೂ ಜೀವ ಇರುವುದಿಲ್ಲ ಅಂತ ಬೆಕ್ಕುಗಳೊಂದು. ಅಯ್ಯೋ ದೇವ್ರೆ, ಬೆಕ್ಕುಗಳ್ದು ಹೀಗೆ ಸಹ ರಕ್ತ ಹೀರ್ಲಿಕ್ಕಾಗ್ತದಲ್ಲ ನೋಡಿ ಅಂತೆ. ಅದು ರೆಡ್ ರೆಡ್ ರೆಡ್. ಏ ಸಾರಿ, ಅದು ಹಾರಿ ಹೋಯಿತು, ಇವನಿಗೆ ಎಚ್ಚರ ಆಯಿತು. ಚುಬ್ಬಿ, ಚುಬ್ಬಮ್ಮ. ಐದು ಕೆಲಸ ಎಲ್ಲ ಆಗಿ ಇವಾಗ 10:30 ಆಗ್ತಾ ಬಂತು. ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾಯ್ತು ನಾನು. ಕರೆಂಟ್ ಇಲ್ಲ, ಹಾಗಾಗಿ ಬೆಳಗ್ಗೆ ತಿಂಡಿ ಸಹ ಕಡ್ದು ಕಲ್ಲಲ್ಲಿ ಕಡ್ದು ಮಾಡಿದ್ದು, ಮತ್ತು ಈಗ ಚಟ್ನಿ ಮಾಡಿ ಆಯಿತು, ಅದು ಸಹ ಕಲ್ಲಲ್ಲಿ ಕಡ್ದೇ ಮಾಡಿದ್ದು. ಏನಂತ ಹೇಳಿದರೆ ಬೆಳಗ್ಗೆದು ಮಧ್ಯಾಹ್ನದ್ದು ಎರಡು ಒಟ್ಟಿಗೆ ಮಾಡಿಟ್ಟಿದ್ದೇನೆ. ಯಾಕಂತ ಹೇಳಿದರೆ ನನಗೆ ಇವತ್ತೊಮ್ಮೆ ಕೈಕಂಬಕ್ಕೆ ಹೋಗ್ಲಿಕ್ಕುಂಟು, ಒಂದು ಸ್ವಲ್ಪ ಮನೆಗೆ ಐಟಮ್ಸ್ ತರಲಿಕ್ಕುಂಟು, ಆಮೇಲೆ ನನಗೆ ಒಂದು ಸ್ವಲ್ಪ ಪರ್ಚೇಸ್ ಮಾಡಲಿಕ್ಕುಂಟು. ಹಾಗಾಗಿ ಕೆಲಸ ಎಲ್ಲ ಮುಗಿಸಿ ಆಯಿತು. ಇವರಿಗೆ ತಿಂಡಿ ಕೊಟ್ಟು ನಾನು ಹೋಗಿ ಬರಬೇಕು ಬೇಗ. ಏನು ವ್ಲಾಗ್ ಮಲ್ಪು ನಮ್ಮ ಹೆಸರಿಲೆ. ಇರೇನ್ ಲೆತ್ತುಂಡ ಎಡ್ಡೆ ಆತ ಗೋಪಾಲಣ್ಣ. ತೂಲೆ ಮುಲ್ಪ ತೂಲೆ ಇದು ತೂವಡೆ. ಕರ್ಸಿಗೆಲ್ಲ ತಿಂಡಿ ಕೊಟ್ಟಾಯಿತು. ಈಗ ನಾನೊಮ್ಮೆ ದನಗಳ ಹತ್ರ ಹೋಗಿ ಅವರನ್ನು ಚೇಂಜ್ ಮಾಡಿ, ಅಪ್ಪ ಸೊಪ್ಪಿಗೆ ಹೋಗಿದ್ದಾರೆ. ಅವ್ರ ಹತ್ರ ಈಗ ನಾನು ಸೊಪ್ಪು ಹೋಗಿ ಹೆಲ್ಪ್ ಮಾಡಿದರೆ ನನಗೀಗ ಕೈಕಂಬಕ್ಕೆ ಹೋಗ್ಲಿಕ್ಕೆ ಪರ್ಮಿಷನ್ ಸಿಗ್ತದೆ. ಏನಂತ ಹೇಳಿದರೆ ನನಗೆ ಎಲ್ಲ ಸಹ ಪರ್ಮಿಷನ್ ಕೇಳಬೇಕಾಯ್ತಾ ಮನೆಯಲ್ಲಿ, ಎಲ್ರಿಗೂ ಸಹ ಇರ್ತದೆ, ಆದರೆ ನನಗೆ ವೆರಿ ಇರಿಟೇಟಿಂಗ್ ಆಗುತ್ತೆ. ಅಂದರೆ ನಾನು ಲಿಮಿಟ್ ಜಾಸ್ತಿ ಕ್ರಾಸೇ ಮಾಡೋದಿಲ್ಲ, ನನ್ನ ವರ್ಕ್ ಎಂತ ಉಂಟು ಅದು ಮುಗಿಸಿ ಬರ್ತೇನೆ, ಅದು ಸಹ ಟೈಮಿಗೆ ಕರೆಕ್ಟ್ ಬರ್ತೇನೆ ಆಯಿತಾ. ಆದರೂ ದಮ್ಮ ಕೈ ಹಾಕಬೇಕು ನನ್ನ ಅಪ್ಪನಂದ್ರೆ. ಅದು ಸಹ ಬೆಳಿಗ್ಗೆಯಿಂದ ಒಂದು ಸ್ವಲ್ಪ ಗರಂ ಇದ್ದಾರೆ ನನ್ನಪ್ಪ. ಅವರನ್ನು ಕೂಲ್ ಮಾಡಿ ಈಗ ಒಪ್ಪಿಸಬೇಕು. ಹಾಗೆ ಸೊಪ್ಪು ಮಾಡಿ ತಗೊಂಡು ಬಂದು ಮನೆಗೆ ಹಾಕಿದರೆ ಅದು ಕೆಲಸ ಮುಗೀತದಲ್ಲ, ಹಾಗೆ ನಾನು ಹೋಗಿ ಬರ್ಬೋದು. ನನ್ನ ಅಪ್ಪನನ್ನೊಂದು ಒಪ್ಪಿಸೋದುಂಟಲ್ಲ, ಭಾರಿ ದೊಡ್ಡ ಕಷ್ಟದ ಕೆಲಸ. ಮೇಸ್ತ್ರಿ ಸಹ ಹಾಗೆ ಹೇಳ್ತಾರೆ ನಮ್ಮಲ್ಲಿ. ಅವರಿಗಂತೂ ಅದು ಹಾಕುದಾ ಇದು ಹಾಕುದಾ ಅಂತ ಹೇಳಿ ಅವರನ್ನು ಅಪ್ಪನನ್ನು ಒಪ್ಪಿಸಾಗುವಷ್ಟರಲ್ಲಿ ಇಷ್ಟು ಸಮಯ ಆಗಿದೆ.
ಸೊಪ್ಪಾಯಿತು, ಅಪ್ಪನನ್ನು ಒಪ್ಪಿಸಿ ಆಯಿತು ನೋಡಿ. ಗರಂ ಇದ್ದಾರೆ ನನ್ನಪ್ಪ, ಆದರೂ ಒಪ್ಪಿಸಿದೆ. ಇನ್ನು ಹೋಗುದು ಇದನ್ನು ಹಟ್ಟಿಗೆ ಹಾಕಿ. ಟೈಮ್ ಇವತ್ತು ನಾನು ಒಬ್ಬಳೇ ಚಹಾ ಕುಡಿತಿದ್ದೇನೆ. ಅಪ್ಪ ಮಲಗಿದ್ದಾರೆ, ಅವರಿಗೆ ಸ್ವಲ್ಪ ತಲೆ ಸುತ್ತುಂಟು, ಹಾಗೆ ಅವರಿಗೆ ಅಲ್ಲಿ ಚಹಾ ಇಟ್ಟಿದ್ದೇನೆ. ಯಾರೋ ಹೇಳಿದ್ರಲ್ಲ ನಾಯಿಗೆ ನಾಲ್ಕು ನಾಲ್ಕು ರಸ್ಕ್ ಹಾಕಿಂದ, ನಾನು ನಾಲ್ಕು ನಾಲ್ಕು ರಸ್ಕ್ ಹಾಕ್ತೇನೆ. ಮತ್ತು ಎಂತ ಅಂತ ಹೇಳಿದರೆ ರಸ್ಕಿಂದ ಎಲ್ಲ ನಾಯಿಗೆ ಬದುಕ್ತಿರೋದು. ನಾವು 3 ಹೊತ್ತು ಕೂಡ ಫುಡ್ ಹಾಕ್ತೇವೆ, ಮತ್ತು ಸಂಜೆ ಕೂಡ. ಈಗ ಒಮ್ಮೆ ಹಾಕಿದ ಮೇಲೆ 3:30 ಹೀಗೆ ಹಾಕಿದ ಮೇಲೆ ಮತ್ತು ಸಂಜೆ 6 ಗಂಟೆ ಒಮ್ಮೆ ಚಹಾ ಕುಡಿತೇವಲ್ಲ, ಆವಾಗ ಸಹ ಹಾಕ್ತೇನೆ ಸ್ನ್ಯಾಕ್ಸ್. ಬೆಳಗ್ಗೆದು ತಿಂಡಿ ಉಳಿದಿದ್ರೆ, ಇಲ್ಲದ್ರೆ ಚಕ್ಕುಲಿ ಹಾಗೆ ಎಂತಾದರೂ ಇದ್ದರೆ ಹಾಕ್ತೇನೆ. ಹಾಗೆ ಇವರೆಲ್ಲರೂ ಸಹ ಅಭ್ಯಾಸ ಮಾಡಿದ್ದಾರೆ ನೋಡಿ ಅಂತೆ ತಿನ್ನಲಿಕ್ಕೆ. ಇಲ್ಲಿ ಹಾಕಿದ್ದು ಯಾರಿಗೆ? ಅಪ್ಪನಿಗ? ತಿನ್ನು. ನಾನಾಗ ಸುಬ್ರಹ್ಮಣ್ಯಕ್ಕೆಲ್ಲ ಹೋಗಿ ಬಂದೆ. ಅದು ವ್ಲಾಗ್ ಮಾಡಲಿಕ್ಕಾಗಲಿಲ್ಲ, ಯಾಕಂತೇಳಿದರೆ ಇದು ಫೋನ್ ಉಂಟಲ್ಲ, ನಾನು ಕರೆಂಟ್ ಬರ್ಬೋದು ಅಂತೇಳಿ ಚಾರ್ಜ್ಗೆ ಇಟ್ಟು ಹೋಗಿದ್ದೆ. ಆದರೆ ಮರ್ತೇ ಹೋಗಿದ್ದೆ, ನನಗೆ ಫೋನ್ ಉಂಟು ಫೋನ್ ಇಲ್ಲ ಅಂಥೇಳಿ ನೆನಪಿರಲಿಲ್ಲ. ಅಲ್ಲಿ ಸುಬ್ರಹ್ಮಣ್ಯಕ್ಕೆಲ್ಲ ಎತ್ತಿ ಆಗುವಾಗ ನೆನಪಾಯಿತು, ಇನ್ನೊಂದು ಫೋನ್ ಇಟ್ಕೊಂಡು ಹೋಗಿದ್ದೆ. ಹಾಗೆ ಈಗ ಚಹಾ ಎಲ್ಲ ಕುಡ್ದಾಯಿತು, ಹುಲ್ಲಿಗೆ ಬಂದೆ. ಅಪ್ಪ ಬೆಳಿಗ್ಗೆ ಸ್ವಲ್ಪ ಹುಲ್ಲು ಮಾಡಿದ್ದಾರಂತೆ, ನೋಡುವ ನನಗೆ ಇವಾಗಕ್ಕೆ ಮ್ಯಾನೇಜ್ ಮಾಡಲಿಕ್ಕೆ ಆಗ್ತದಾ ಅಂತ. ಮತ್ತು ಮೊನ್ನೆ ಹೇಳಿದ್ದೆಲ್ಲ ನಾನು ನಿಮ್ಮ ಹತ್ರ, ಅಪ್ಪ ಹೊಳೆದು ಪ್ಲಾಸ್ಟಿಕ್ ತೆಗಿತಾರೆ ನಮ್ಮದು ಕಟ್ಟದ್ದು ಅಂತ, ಅದು ತೆಗ್ದಾಯಿತು. ಇವಾಗ ತೋಟದಲ್ಲಿ ನೀರು ಬರೋದಿಲ್ಲ. ನಾನು ಮುಂಚೆ ತೋಟದಲ್ಲಿ ಬಂದು ಬಟ್ಟೆ ವಾಶ್ ಮಾಡ್ತಿದ್ದೆಲ್ಲ, ಇನ್ನು ಬಟ್ಟೆ ವಾಶ್ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಇನ್ನು ಮಳೆಗಾಲ ಆಯಿತಲ್ಲ, ಮಳೆಗಾಲ ಸ್ಟಾರ್ಟ್ ಆದಾಗೆ ಅದು ಕಟ್ಟದ್ದು ಪ್ಲಾಸ್ಟಿಕ್ ತೆಗೆಯೋದು ಮತ್ತು ಬಿಚ್ಚಿ ಬಿಡೋದು ಅದನ್ನು. ಅದು ನ್ಯಾಚುರಲ್ ಅಲ್ಲ, ಹಾಗಾಗಿ ತನ್ನಷ್ಟಕ್ಕೆ ಫ್ಲೋ ಆಗ್ತದೆ. ಇನ್ನು ನಮಗೆ ನೀರಿದು ಹಾಗೆ ಅಷ್ಟು ಅವಶ್ಯಕತೆ ಅಂತಿಲ್ಲ, ಮಳೆ ಬರ್ತದಲ್ಲ ಹೇಗೂ, ಹಾಗಾಗಿ ಕಟ್ಟದ್ದು ಬೇಕು ಅಂತಿರೋದಿಲ್ಲ. ಹಾಗೆ ಹುಲ್ಲಾದಮೇಲೆ ಒಮ್ಮೆ ಅಲ್ಲಿ ಹೋಗುವ ಅಂತಿದ್ದೇನೆ, ನೋಡುವ. ಇವರಿಬ್ಬರು ಹುಡುಗರು ಬಂದಿದ್ದಾರೆ ನನ್ನೊಟ್ಟಿಗೆ, ನನ್ನ ಎರಡು ಕಂಟೆಗಳು. ಇನ್ನೊಂದು ಯಾರಿರೋದು ಶನಕ. ಶನಕ ಎಲ್ಲಿ ಹೋದನು ಗೊತ್ತಿಲ್ಲ, ಬಂದಿದ್ದಾನ ಇಲ್ವ ಅಂತ. ಇವತ್ತಿರಲಿಲ್ಲ ಮಾತ್ರ ಮನೆಯಲ್ಲಿ. ಕಿವಿಯಲ್ಲೆಲ್ಲ ಇವನೆಂತ ದೊಡ್ಡ ಆದಲನ್ನ ಪಡಿಕಲು ಶುಭನ.
ಸಿನಿ ಸಿನಿಮಾ ಆಯಿತು ಒಂದು ಕಟ್ಟ. ಅಪ್ಪ ಆಲ್ರೆಡಿ ಮಾಡಿದ್ರು, ಅದಕ್ಕೊಂದು ಸ್ವಲ್ಪ ಸೇರಿಸಿದೆ ನಾನು. ಮತ್ತು ಇವಾಗ ಕತ್ತಲಾಯ್ತಾಯ್ತಾ, ಒಮ್ಮೆಗೆ ಕತ್ತಲಾಯಿತು. ಬಿಸಿಲಿದ್ದದೆಲ್ಲ ಹೋಗಿ ಕತ್ತಲಾಯಿತು. ನಾನು ಹೊಳೆಗೊಮ್ಮೆ ಹೋಗಿ ಬರ್ತೇನೆ, ಮಳೆ ಬಂದರೆ ಮತ್ತೆ ಹೋಗ್ಲಿಕ್ಕೆ ಆಗೋದಿಲ್ಲ ನಂಗೆ ಅದಕ್ಕೆ. ಆಗ ಮಧ್ಯಾಹ್ನ ಸಹ ಹಾಗೆ ಆಯಿತಾ, 2 ಗಂಟೆ ಆಗುವಾಗ ಕತ್ತಲು ಹೇಗಾಯಿತು ಅಂತ ಹೇಳಿದರೆ ಮಳೆ ಸಹ ಬಂತು, ಬಂದು ನಿಂತು ಮತ್ತೆ ಬಿಸಿಲು ಬಂತು. ಬಿಸಿಲು ಬಂದು ಈಗ ನಾನು ಹುಲ್ಲಿಗೆ ಬಂದು ಸ್ವಲ್ಪ ಹುಲ್ಲಿರ್ದಾಗುವಷ್ಟರಲ್ಲಿ ಮತ್ತೆ ಕತ್ತಲಾಯಿತು. ಎಷ್ಟೊತ್ತಿಗೆ ಮಳೆ ಹೇಗೆ ಬರ್ತದೆ, ಎಷ್ಟೊತ್ತಿಗೆ ನಿಲ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಈಗ ಒಮ್ಮೆ ಹೊಳೆಗೆ ಹೋಗಿ ಬರ್ತೇನೆ. ನಾನು ಮೊನ್ನೆ ಸಹ ಹೇಳಿದ್ದೆ ನಿಮ್ಮ ಹತ್ರ, ಅದು ಬಿಚ್ಚುದನ್ನು ನಾನು ವ್ಲಾಗ್ ಮಾಡ್ತೇನೆ, ಅಪ್ಪ ಪ್ಲಾಸ್ಟಿಕ್ ತೆಗಿತಾರಲ್ಲ ಅಂತ. ಅದು ಚಂದ ಇರ್ತದೆ ಆಯಿತಾ, ಯಾಕಂದರೆ ನೀರೆಲ್ಲ ನ್ಯಾಚುರಲಾಗಿ ಹರಿದು ಹೋಗ್ತದೆ. ಅದು ನನಗೆ ಚಿಕ್ಕ ಇರುವಾಗಿಂದಲೂ ಸಹ ಅದಕ್ಕೊಂದು ಹೋಗ್ತಿದ್ದೆ ನಾನು ನೋಡಲಿಕ್ಕೆ, ಆಟ ಆಡಲಿಕ್ಕೆಲ್ಲ. ವ್ಲಾಗ್ ಮಾಡುವ ಅಂತ ಅಂದ್ಕೊಂಡಿದ್ದೆ. ನಂಗೆ ಲಾಸ್ಟ್ ಇಯರು ಮಾಡಲಿಕ್ಕಾಗಲಿಲ್ಲ, ಈ ವರ್ಷ ಕೂಡ ಮಾಡಲಿಕ್ಕಾಗಲಿಲ್ಲ. ಈಗ ಒಮ್ಮೆ ಹೋಗಿ ನೋಡುವ ನೀರು ಹೇಗೆ ಹೋಗ್ತದೆ ಅಂತ. ಇಲ್ಲಿಂದ ಹರಿದು ಹೋಗ್ತಿತ್ತಲ್ಲ ತೋಟಕ್ಕೆ, ಇಲ್ಲಿಂದ ಹೋಗ್ತಿದ್ದದು, ಅದೆಲ್ಲ ಕ್ಲೋಸ್ ಆಗಿದೆ. ಈಗ ಸ್ವಲ್ಪವೇ ನೀರು ಹೋಗುದು ನೋಡಿ. ಇನ್ನು ಮಳೆ ಬಂದಾಗೆ ನೀರು ತುಂಬ್ತದೆ, ತುಂಬುದೆಲ್ಲ ಹರಿದು ಹೋಗ್ತದೆ. ಅದು ಹೋಗಬೇಕಷ್ಟೇ, ಕಟ್ಟ ಬಿಚ್ಚಿ ಹೋಗಬೇಕಷ್ಟೇ. ತುಂಬ ನೀರು ಬಂದಾಗ ಬಿಚ್ಚಿ ಹೋಗ್ತದೆ. ಆದರೆ ಲಾಸ್ಟ್ ಟೈಮು ಬಿಚ್ಚುವ ಟೈಮಲ್ಲಿ ತುಂಬ ನೀರಿತ್ತಾಯ್ತಾ, ಹಾಗೆ ಹರಿದು ಹೋಗಿತ್ತು. ಆದರೆ ಈ ಸಲ ಅಷ್ಟು ನೀರಿಲ್ಲ, ಸ್ಟಾಕ್ ಸ್ಟಾಕ್ ಉಂಟು ನೋಡಿ. ಹೀಗೆ ನ್ಯಾಚುರಲ್ ಆಗಿ ಕಲ್ಲು ಕಟ್ಟೋದು, ಆಮೇಲೆ ಇದು ತರಗೆಲೆ ಎಲ್ಲ ಬಂದು ಸ್ಟಾಕ್ ಆಗ್ತದಲ್ಲ, ಹಾಗೆ ನೀರು ತೋಟಕ್ಕೆ ಹೋಗ್ತದೆ. ತೋಟಕ್ಕೆ ಹೋದ ನೀರು ಮತ್ತೆ ಹೊಳೆಗೆ ಸೇರ್ತದೆ. ಲಾಸ್ಟ್ ಇಯರ್ ಉಂಟಲ್ಲ, ಇದರ ಮೇಲಿಂದ ಫ್ಲೋ ಆಗ್ತಾ ಇತ್ತು, ಅಷ್ಟು ಚಂದ ಇತ್ತು. ಈ ವರ್ಷ ಅಷ್ಟಿಲ್ಲ, ಇನ್ನು ತುಂಬ ಮಳೆ ಬಂದಾಗ ಆಗ್ಬೋದು ಹಾಗೆ.